ಪ್ರಿಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಕೇಳಿ ಸ್ವಾತಂತ್ರ್ಯ ಹೋರಾಟಗಾರರಾದ ಕಲಬಸಪ್ಪ ಗುಜಗೊಂಡ್ ಹಾಗೂ ದ್ಯಾಮನಗೌಡ ಪಾಟೀಲ್ ಬಗ್ಗೆ ಕೇಳಬಹುದು. ಮಾತನಾಡುತ್ತಾರೆ ಸಿದ್ದರಾಮ್ ಇ ಬಿರಾದಾರ್ ಮನಗೂಳಿ.
ಸ್ವರಾಜ್ಯದ ಹಾದಿಯಲ್ಲಿ ಮನಗೂಳಿ ಸ್ವಾತಂತ್ರ್ಯ ಯೋಧರ ಹೆಜ್ಜೆಗಳು. ಭಾರತ ಸ್ವರಾಜ್ಯದ ಹಾದಿಯ ಇತಿಹಾಸವು ಭಾರತೀಯರ ತ್ಯಾಗ ಬಲಿದಾನಕ್ಕೆ ಸಾಕ್ಷಿಯಾದ ಹತ್ತು ಹಲವು ಘಟನೆಗಳು ಮತ್ತು ಸನ್ನಿವೇಶಗಳನ್ನು ನಮ್ಮ ಕಣ್ಮುಂದೆ ತಂದು ನಿಲ್ಲಿಸುತ್ತದೆ. ಇತಿಹಾಸಕಾರರು, ಪ್ರತ್ಯಕ್ಷದರ್ಶಿಗಳು ಮತ್ತು ಸ್ವತಃ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಅನುಭವ ಬಿಚ್ಚಿಟ್ಟು ಹೋಗಿರುವುದನ್ನು ಇಲ್ಲಿ ಸ್ಮರಿಸಬಹುದು. ನಮ್ಮ ನೆಲದಲ್ಲಿ ನಾವು ಸ್ವತಂತ್ರರಾಗಿದ್ದೇವೆ ಎನ್ನುವ ವಿಚಾರ ಗೊತ್ತಾಗುವ ಹೊತ್ತಿಗೆ ಅದೆಷ್ಟೋ ದಿನಗಳು ಕಳೆದು ಹೋಗಿದ್ದವು. ಆಗಲೇ ನಮಗೆ ಸ್ವಾತಂತ್ರ್ಯ ಬೇಕು ಎಂದು ಹೋರಾಟ ಮಾಡುವ ತುರ್ತು ಭಾರತೀಯರೆಲ್ಲರ ಎದುರಿಗೆ ಬಂದ ಸಂದರ್ಭ. ಆದರೆ ಅದು ಅಷ್ಟೊಂದು ಸರಳವಾಗಿರಲಿಲ್ಲ. ಅದಕ್ಕೆ ಹತ್ತು ಹಲವು ಕಾರಣಗಳು ಎದ್ದು ನಿಂತಿದ್ದವು. ಹದಿನೆಂಟುನೂರ ಐವತ್ತೇಳರ ದಂಗೆಯನ್ನೇ ಸ್ವಾತಂತ್ರ್ಯ ಹೋರಾಟದ ಮೊದಲ ಹೆಜ್ಜೆ ಎಂದು ಲೆಕ್ಕಕ್ಕೆ ಇಟ್ಟುಕೊಂಡರೂ ಸುಮಾರು ತೊಂಬತ್ತು ವರ್ಷಗಳ ದೀರ್ಘಕಾಲದವರೆಗೆ ಬ್ರಿಟಿಷರ ವಿರುದ್ಧ ನಡೆದ ಹೋರಾಟವನ್ನು ಸ್ವಾತಂತ್ರ್ಯ ಸಂಗ್ರಾಮ, ಸ್ವರಾಜ್ಯ ಪಥ, ಸ್ವಾತಂತ್ರ್ಯ ಹೋರಾಟ, ಆಜಾದಿ ಚಳುವಳಿ, ವಿಮೋಚನಾ ಸಂಚಲನ, ಬಿಡುಗಡೆಯ ಗಡಿಬಿಡಿ, ಫ್ರೀಡಂ ಫೈಟ್, ಆಂದೋಲನ, ಸತ್ಯಾಗ್ರಹ ಎಂಬೆಲ್ಲ ಹೆಸರುಗಳಿಂದ ರೂಪುಗೊಂಡಿತ್ತು. ಹೆಸರು ಬೇರೆ ಬೇರೆ ಇರಬಹುದು, ಆದರೆ ರೂಪರೇಷೆ, ಗುರಿ, ಉದ್ದೇಶ ಮೂಲಭೂತವಾಗಿ ಒಂದೇ ಆಗಿತ್ತು. ಅದುವೇ ಸ್ವಾತಂತ್ರ್ಯ ಪಡೆಯುವುದೇ ಆಗಿತ್ತಲ್ಲವೇ? ಹೌದು. ಭಾರತದ ಮೇಲಿನ ಬ್ರಿಟಿಷರ ಸರ್ವಾಧಿಕಾರದ ನೀತಿಯನ್ನು ಕಿತ್ತೆಸೆಯಲು ದೇಶದ ಉದ್ದಗಲಕ್ಕೂ ಸ್ವಾತಂತ್ರ್ಯದ ಚಳುವಳಿ ತೀವ್ರಗೊಂಡಿತ್ತು. ರಕ್ತ ಹರಿಯಲಿ, ಪ್ರಾಣ ಹೋಗಲಿ, ಏನೇ ಬರಲಿ, ಏನೇ ಆಗಲಿ, ಭಾರತ ಮಾತೆಯ ಬಿಡುಗಡೆಯೊಂದೇ ಆ ಸಂದರ್ಭದ ಪ್ರಮುಖ ಧ್ಯೇಯವಾಗಿತ್ತು. ಬ್ರಿಟಿಷರ ದುರಾಡಳಿತವನ್ನು ಕಂಡು ಅದೆಷ್ಟೋ ಮನಸ್ಸುಗಳು ಖುದ್ದು ಖುದ್ದು ಸಿಡಿಲ ಜ್ವಾಲೆಯ ರೂಪಕ್ಕೆ ತಿರುಗಿದ್ದವು. ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡಲು ನಾವೆಲ್ಲ ಹೋರಾಡಬೇಕೆಂಬುದು ಭಾರತೀಯರೆಲ್ಲರ ಒಕ್ಕೊರಲಿನ ಮಂತ್ರವಾಗಿತ್ತು. ಈ ನಿಟ್ಟಿನಲ್ಲಿ ಭಾರತ ಮಾತೆಯ ಬಿಡುಗಡೆಯ ನಡಿಗೆಯ ಹೆಜ್ಜೆಗಳು ಗಟ್ಟಿಗೊಂಡಿದ್ದವು. ಇದೇ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಗ್ರಾಮದ ಕಲಬಸಪ್ಪಗೌಡ ಗುಜಗೊಂಡ್, ದ್ಯಾಮನಗೌಡ ಪಾಟೀಲ್, ಬಸವಂತಪ್ಪ ಗುಡ್ಡದ್ ಹಾಗೂ ಭೀಮಪ್ಪ ಯಾದವಾಡ್ ಮುಂತಾದವರು ಭಾರತ ಸ್ವರಾಜ್ಯದ ಹಾದಿಯಲ್ಲಿ ತಮ್ಮ ಹೆಜ್ಜೆ ಹಾಕಿದರು. ಕಲಬಸಪ್ಪಗೌಡ ಗುಜುಗೊಂಡ್ ಇವರು ಪ್ರತಿಷ್ಠಿತ ಕೃಷಿ ಕುಟುಂಬದಲ್ಲಿ ಇಪ್ಪತ್ನಾಲ್ಕು ಆರು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಜನ್ಮ ತಾಳಿದರು. ಬಾಲ್ಯದಲ್ಲಿ ಅತ್ಯಂತ ದಿಟ್ಟ ಸ್ವಭಾವವನ್ನು ಹೊಂದಿರುವ ಇವರು ಗಟ್ಟಿಮುಟ್ಟಾದ ದೇಹವನ್ನು ಹೊಂದಿದ್ದರು. ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿದ ನಂತರದಲ್ಲಿ ಕೃಷಿಯನ್ನು ಶುರು ಮಾಡಿದರು. ನೆಲ ಒದ್ದರೆ ನೀರು ಪುಟಿಸುವ ಹರೆಯ ಗತ್ತು ಗಮ್ಮತ್ತು ಇವರಲ್ಲಿ ಮನೆ ಮಾಡಿತ್ತು. ಏನು ಮಾಡಲಿ ಏನು ಬಿಡಲಿ ಎನ್ನುವ ಹುರುಪು ಹುಮ್ಮಸ್ಸು ಮೈಮನದಲ್ಲಿ ಸುಳಿದು ಏಳುವ ಸಮಯದಲ್ಲಿ ದೇಶದ ಸ್ವಾತಂತ್ರ್ಯದ ಕೂಗು ಎಲ್ಲೆಂದರಲ್ಲಿ ಪ್ರತಿಧ್ವನಿಸತೊಡಗಿತ್ತು. ಕಲಬಸಪ್ಪ ಗೌಡರು ತಮ್ಮ ಕೃಷಿ ಧಾನ್ಯಗಳನ್ನು ಮಾರಾಟ ಮಾಡಲು ವಿಜಾಪುರದ ಗಣಪತ ಚಂದ ಶಾ ಅವರ ಅಡತಿಗೆ ಹೋದಾಗ ಗಣಪತ್ ಚಂದ್ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದು ಮತ್ತು ಅವರ ದೇಶಾಭಿಮಾನದ ಮಾತುಗಳನ್ನು ಕೇಳಿದ ಆ ಕ್ಷಣವೇ ಇವರ ಮನಸ್ಸು ತಾನು ಸ್ವಾತಂತ್ರ್ಯ ಹೋರಾಟ ಮಾಡಲೇಬೇಕೆಂದು ನಿರ್ಧರಿಸಿಬಿಟ್ಟಿತು. ನಾವು ಸ್ವಾತಂತ್ರ್ಯ ಪಡೆಯಬೇಕು ಎಂಬ ಆಸೆಯ ನಾಡಿ ಬಡಿತದ ತುಡಿತ ಅವರೊಳಗೆ ಹೊಸ ತಲ್ಲಣವನ್ನೇ ಹುಟ್ಟಿಸಿತು. ಈಗ ನಾನೊಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಎಂಬ ದೃಢಚಿತ್ತದಿಂದ ಮನೆಗೆ ಬಂದರು. ದಿನದಿನಕ್ಕೆ ಗಣಪತ್ ಚಂದ್ ಶಹ, ಮುರುಗಪ್ಪ ಸುಗಂಧಿ, ಚನ್ನಬಸಪ್ಪ ಅಂಬ್ಲಿ ಮುಂತಾದ ಜಿಲ್ಲೆಯ ಮುಂಚೂಣಿ ಹೋರಾಟಗಾರರ ನಂಟು ಮತ್ತಷ್ಟು ಗಟ್ಟಿಯಾಯಿತು. ಅದೊಂದು ದಿನ ಹರ್ಡೇಕರ್ ಮಂಜಪ್ಪನವರ ಭಾಷಣದಿಂದ ಮಾತೃಭೂಮಿಯಷ್ಟು ಪವಿತ್ರವಾದುದು ಮತ್ತೊಂದು ಇಲ್ಲವೇ ಇಲ್ಲ ಎನ್ನುವ ತೀರ್ಮಾನಕ್ಕೆ ಬಂದರು. ಮುಂದೆ ಸಾರವಾಡ, ಅಲಿಯಾಬಾದ, ಲಾಠಾಣ್ ಗ್ರಾಮಗಳ ಹಲವಾರು ಹೋರಾಟಗಾರರ ಸಖ್ಯ ಬೆಳೆಸಿಕೊಂಡರು. ಅವರ ಜೊತೆಗೆ ತಿರುಗಾಡಿ ಓಡಾಡಿ ಪ್ರಮುಖವಾಗಿ ಹರೆಯದ ಹುಡುಗರ ಹೃದಯದಲ್ಲಿ ಸ್ವಾತಂತ್ರ್ಯದ ಬೀಜ ಬಿತ್ತಲು ಶುರು ಮಾಡಿದರು. ಅಸಹಕಾರ ಚಳವಳಿ ಮತ್ತು ಚಲೇಜಾವ್ ಚಳವಳಿಯಲ್ಲಿ ಸರ್ಕಾರಕ್ಕೆ ಎದೆತಟ್ಟಿ ನಿಲ್ಲುವ ಯೋಧರನ್ನು ಸಿದ್ಧಪಡಿಸಿದರು. ಬ್ರಿಟಿಷ್ ಆಡಳಿತದ ವಿರೋಧಿ ಚಟುವಟಿಕೆಗಳಾದ ಅಂಚೆ ಕಚೇರಿಗಳ ಕಾರ್ಯಕಲಾಪಕ್ಕೆ ಅಡ್ಡಿಪಡಿಸುವುದು, ರೈಲು ಕಂಬಿ ಕಿತ್ತುವುದು, ಗಾಂಧಿ ಟೋಪಿ ಧರಿಸುವುದು, ಖಾದಿ ಬಟ್ಟೆ ನೂಲುವುದು ಮತ್ತು ತೊಡುವುದು ಮುಂತಾದ ಕೆಲಸ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡರು. ಆಗ ಮಿಂಚನಾಳ ರೈಲ್ವೆ ಸ್ಟೇಷನ್ ಸುಡುವಲ್ಲಿ ಭಾಗಿಯಾಗಿದ್ದರು ಎಂಬ ಗುಮಾನಿಯ ಮೇಲೆ ಇವರಿಗೆ ಕಾರಾಗೃಹ ಶಿಕ್ಷೆ ವಿಧಿಸಲಾಯಿತು. ಪುಣೆಯ ಯರವಾಡಾ ಜೈಲಿನಲ್ಲಿ ಆರು ತಿಂಗಳ ಕಾಲ ಶಿಕ್ಷೆ ಅನುಭವಿಸಿ ಬಂದರು. ಯಾವುದಕ್ಕೂ ಹೆದರದೆ ನಿರಂತರವಾಗಿ ಸ್ವಾತಂತ್ರ್ಯ ಕಾಡದಲ್ಲಿ ತಿರುಗಾಡಿದರು. ದೇಶ ಸ್ವತಂತ್ರವಾದ ಮೇಲೆ ಕೃಷಿ ಜೀವನವನ್ನು ಸವೆಸಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಹತ್ತೊಂಬತ್ತು ನೂರ ಅರವತ್ಮೂರರಲ್ಲಿ ನಿಧನರಾದರು. ಇನ್ನು ದ್ಯಾಮನಗೌಡ ಪಾಟೀಲ್ ಮನಗೂಳಿಯ ಇನ್ನೋರ್ವ ಸ್ವಾತಂತ್ರ್ಯ ಹೋರಾಟಗಾರರಾದ ಇವರು ಮನಗೂಳಿಯ ಪ್ರತಿಷ್ಠಿತ ಕುಟುಂಬದ ಬಸನಗೌಡ ಹಾಗೂ ಬಂಗ್ಯಾರವ್ವ ದಂಪತಿಗಳ ಉದರದಲ್ಲಿ ಜನಿಸಿದರು. ನೂರಾರು ಎಕರೆ ಒಕ್ಕಲು ಹೊಂದಿದ ಕುಟುಂಬದ ಪ್ರಧಾನ ಕಸಬು ಕೃಷಿಯನ್ನು ಪ್ರಾರಂಭಿಸಿದರು. ಇದೇ ಸಂದರ್ಭದಲ್ಲಿ ಹೋರಾಟದ ಘಟನೆಗಳು ಇವರ ಎದುರಿಗೆ ಬರತೊಡಗಿದವು. ದೊಡ್ಡ ಗೌಡಿಕಿ ಮನೆತನವಾಗಿದ್ದರಿಂದ ಇವರಿಗೆ ಹೋರಾಟಗಾರರ ಸಂಪರ್ಕ ತನ್ನಿಂದ ತಾನೇ ಆಗತೊಡಗಿತು. ಚನ್ನಬಸಪ್ಪ ಅಂಬ್ಲಿ, ಶ್ರೀ ಬಂತನಾಳ ಶಿವಯೋಗಿಗಳು ಹಾಗೂ ಹರ್ಡೇಕರ್ ಮಂಜಪ್ಪನವರ ಪ್ರಭಾವ ಇವರನ್ನು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರನಾಗಿ ರೂಪಿಸಿತು. ಬರಬರುತ್ತ ಮುರುಗಪ್ಪ ಸುಗಂಧಿ, ರಾಜಾರಾಮ್ ದುಬೆ, ಶ್ರೀನಿವಾಸ್ ಮಂಗಳವೇಡೆ, ಗಿರಿಮಲಪ್ಪ ವಾಲಿ, ಅಡಿಯಪ್ಪ ಅಂಬ್ಲಿ ಮುಂತಾದವರ ಒಡನಾಟ ಹೆಚ್ಚಾಗಿ ಅವರ ಗೆಳೆಯರೆದೆಯಲ್ಲಿ ದ್ಯಾಮನಗೌಡರು ಒಬ್ಬ ಸಂಪೂರ್ಣ ದೇಶಪ್ರೇಮಿಯಾಗಿ ಭಾರತ ಮಾತೆಯ ಬಿಡುಗಡೆಗೆ ಕಂಕಣ ತೊಟ್ಟು ನಿಂತರು. ಅಸಹಕಾರ ಚಳವಳಿಯ ಪ್ರಮುಖ ಅಸ್ತ್ರಗಳಾದ ಕರ ನಿರಾಕರಣೆ, ಗಾಂಧಿ ಟೊಪ್ಪಿಗೆ ಧರಿಸುವುದು, ವಿದೇಶಿ ವಸ್ತುಗಳ ಬಹಿಷ್ಕಾರ ಹಾಗೂ ಸ್ವದೇಶಿ ವಸ್ತುಗಳ ತಯಾರಿಕಾ ಆಂದೋಲನ ಮುಂತಾದವುಗಳನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿದರು. ಎಲ್ಲಕ್ಕೂ ಮಿಗಿಲಾಗಿ ಸ್ವತಃ ಖಾದಿ ಬಟ್ಟೆ ತಯಾರಿಸುವುದರ ಕಡೆಗೆ ಹೆಚ್ಚು ಒಲವು ತೋರಿಸಿದರು. ಕರ್ನಾಟಕ ರಾಜ್ಯ ಚರಕಾ ಸಂಘದ ಅಧ್ಯಕ್ಷರಾದ ಕೌಜಲಗಿ ಹನುಮಂತರಾಯರನ್ನು ಭೇಟಿ ಮಾಡಿದರು. ಜೊತೆಗೆ ನೆರೆ ಗ್ರಾಮದ ಮಸಿಮಿನಾಳದ ರೇವಣಸಿದ್ದಪ್ಪ ಬೈಸ್ಬಾಳಿಯವರನ್ನು ತಮ್ಮ ಜೊತೆಗೆ ಸೇರಿಸಿಕೊಂಡು ಚರಕಾ ಆಂದೋಲನಕ್ಕೆ ನಾಂದಿ ಹಾಡಿದರು. ಸ್ವತಃ ವಿಪುಲವಾಗಿ ಹತ್ತಿ ಬೆಳೆಯುತ್ತಿದ್ದರಿಂದ ಇವರ ಚರಕಾ ನೀತಿಗೆ ಬಹಳಷ್ಟು ಬಲ ಬಂದಿತು. ಅನೇಕ ಚರಕಾ ಕೇಂದ್ರಗಳಿಗೆ ಕಚ್ಚಾ ಸಂಪನ್ಮೂಲಗಳನ್ನು ಒದಗಿಸಿಕೊಟ್ಟರು. ದೊಡ್ಡ ಪ್ರಮಾಣದ ನೂಲಿನ ಬಟ್ಟೆ ತಯಾರಿಕೆ ಹಾಗೂ ಗುಡಾರ್ ತಯಾರಿಕೆಗೆ ಒತ್ತು ಕೊಟ್ಟರು. ಹೀಗೆ ಗ್ರಾಮೀಣ ಪ್ರದೇಶದಲ್ಲಿ ಚರಕಾ ಉದ್ಯೋಗ ಸೃಷ್ಟಿಗೆ ಕಾರಣರಾದ ಇವರು ರಾಜ್ಯ ನಾಯಕರ ಗಮನ ಸೆಳೆದರು. ಭಾರತ ಬಿಟ್ಟು ತೊಲಗಿ ಚಳುವಳಿ ತೀವ್ರ ಸ್ವರೂಪ ಪಡೆದಾಗ ಭೂಗತರಾಗಿ ಬ್ರಿಟಿಷ್ ಆಡಳಿತದ ವಿರುದ್ಧ ಚಟುವಟಿಕೆಗಳಲ್ಲಿ ತೊಡಗಿದಾಗ ಇವರನ್ನು ದಸ್ತಗಿರಿ ಮಾಡಲಾಯಿತು. ಪುಣೆ ಯರವಾಡ ಸೆರೆಮನೆಯಲ್ಲಿ ಇಡಲಾಯಿತು. ಆರು ತಿಂಗಳ ಸೆರೆವಾಸ ಅನುಭವಿಸಿ ಬಂದರು. ಸ್ವಾತಂತ್ರ್ಯ ನಂತರ ತಮ್ಮ ಕೃಷಿ ಜೀವನದ ಜೊತೆಗೆ ಪೊಲೀಸ್ ಗೌಡಿಕೆಯನ್ನು ನಿರ್ವಹಿಸಿ ರಾಜಕೀಯವಾಗಿ ಹಾಗೂ ಸಾಮಾಜಿಕವಾಗಿ ಗ್ರಾಮದ ಸೇವೆ ಮಾಡಿದರು.
ಇದುವರೆಗೆ ಸ್ವಾತಂತ್ರ್ಯ ಹೋರಾಟಗಾರರಾದ ಕಲಬಸಪ್ಪ ಗುಜಗೊಂಡ್ ಹಾಗೂ ದ್ಯಾಮನಗೌಡ ಪಾಟೀಲರ ಬಗ್ಗೆ ಕೇಳಿದಿರಿ. ಮಾತನಾಡಿದವರು ಸಿದ್ದರಾಮ್ ಇ ಬಿರಾದಾರ್ ಮನಗುಳಿ.